ಇವತ್ತು ಆಟಿ ಅಮಾವಾಸ್ಯೆ, ಹಾಗೆ ಈ ಬೊಲ್ಲು ಕಲ್ಲ ಉಂಟಲ್ಲ, ಈ ಮದ್ದು ಎಲ್ಲ ಮಾಡಿ ಆಯ್ತು ನಮಗೆ. ಆ ಕೆತ್ತೆ ತಂದು, ಹಾಳೆ ಮರದ ಕೆತ್ತೆ ತಂದು ಮದ್ದು ಮಾಡಿ ಆಯ್ತು. ಈಗ ಇದನ್ನು ಬೊಲ್ಲು ಕಲ್ಲನ್ನು ಬೆಂಕಿ ಹಾಕ್ಲಿಕ್ಕೆ ಉಂಟು. ಅದು ಸ್ವಲ್ಪ ಇದಾಗಬೇಕು ಅಂತ ಕೆಂಪಾಗಬೇಕು, ಅದು ಸ್ವಲ್ಪ ಕೆಂಪಾಗಬೇಕು. ಅದಕ್ಕೆ ಬೆಂಕಿ ಬೆಳಿಗ್ಗೆ ಬೆಳಿಗ್ಗೆನೆ ಹಾಕಿದ್ದು. ಮಳೆ ಸಹ ಬರ್ತಾ ಉಂಟು ಜೋರು. ಬಿಸಿ ಬಿಸಿ ಬೊಲ್ಲು ಕಲ್ಲನ್ನು ಹಾಕಿ ಆಯ್ತು, ಹಾಕ್ಲಿಕ್ಕೆ ಉಂಟು ಇದು ಕಷಾಯ ಮಾಡುವಾಗ.
ಅದು ಬೀಳ್ತದೆ ಈಗ, ಸೈಡ್ ಸೈಡ್ ಇತ್ತು.
ಇಲ್ಲ ಇಲ್ಲ, ನೋಡಿ ಇನ್ನೂ ಇದು ಬೇಡ ಬೊಲ್ಲು ಕಲ್ಲು. ಇದು ಬೆನಚು ಕಲ್ಲು ಗೊತ್ತುಂಟ ನಿಮಗೆ? ಇದು ಇದು ಮಾಡಲಿಕ್ಕೆ ಕತ್ತಿಯನ್ನೆಲ್ಲ ಶಾರ್ಪ್ ಮಾಡ್ಲಿಕ್ಕೆ ಮಾಡುವ ಕಲ್ಲು ಇದು.
ಅದನ್ನು ಹಾಕ್ಲಿಕ್ಕೆ ಕಷಾಯಕ್ಕೆ.
ಆಯ್ತು, ಇದನ್ನು ಸ್ವಲ್ಪ ಸೋಸಿಕೊಳ್ಬೇಕು, ಯಾಕಂದ್ರೆ ಸ್ವಲ್ಪ ಬೂದಿ ಎಲ್ಲ ಇದ್ರೆ ಅದಕ್ಕೆ.
ಕಷಾಯ ರೆಡಿ, ಆಟಿ ಕಷಾಯ. ಇನ್ನು ಇದನ್ನು ಕುಡಿಯೋದು.
ಎಷ್ಟು ಕುಡಿಲಿಕ್ಕಿಲ್ಲ, ಸ್ವಲ್ಪ ಎಷ್ಟು.
ಎಷ್ಟು ಕುಡಿದ್ರೆಲ್ಲ ಅಗಡಿ ಹೋಗ್ಬೋದು. ಕಹಿಯಾಗಿ, ಕಹಿ ಅಂದ್ರೆ ಭಯಂಕರ ಕಹಿ ಇರ್ತದೆ.
ಕಹಿಯಾಗಿ ಫುಲ್ ಇತ್ತು. ಒಬ್ರಿಗೆ ಇಷ್ಟು ಕೊಟ್ಟೆ, ಇನ್ನೆಷ್ಟಿಷ್ಟು ಕುಡಿಯುದು.
ಕುಡಿಯೋದು ಆಟಿ ಕಷಾಯ.
ಭಯಂಕರ ಕಹಿ ಉಂಟು ಅದು.
ಹಾಗಿನ್ನು ಖಾಲಿ ಹೊಟ್ಟೆಗೆ ಇದನ್ನು ಕುಡ್ದಾದ ನಂತರ ಮೆಂತೆ ಗಂಜಿ ಉಂಟು. ಮೆಂತೆ ಗಂಜಿ ಇನ್ನು ಇದಾದ ನಂತರ ಕುಡ್ಲಿಕ್ಕೆ ಮೆಂತೆ ಗಂಜಿ. ಇದು ಮೆಂತೆ ಗಂಜಿ ಅಂತ ಹೇಳಿದ್ರೆ ತಂಪಲ್ಲ ಅದು. ಆಟಿದ್ದು ಕಷಾಯ ಹೀಟ್, ಇದು ತಂಪು ಅದಕ್ಕೆ. ಇದನ್ನೀಗ ಕುಡಿಬೇಕಲ್ಲ. Ready, 1 2 3, right boy.
ನಗಲಿಕ್ಕೆ ನನಗೆ.
ಇದನ್ನು ಕುಡಿಲಿಕ್ಕೆ ಆಗುದಿಲ್ಲ. ಕುಡಿಯೋದೀಗ.
ಅಕ್ಕ ಎಲ್ಲ ಕುಡಿಬೇಕಿತ್ತು ಅರ್ಧ ಅದಕ್ಕೆ.
ಅರ್ಧ ಕುಡಿಯುದ. ಇಲ್ಲಿ ಗಂಗೆ ನೋಡಿ ಒಂದೇ ಕಡೆ ನಿಂತು ಇರೋದು, ತುಂಬಾ ಗಂಗೆ. ಮಳೆ ಎಲ್ಲ ಜಾಸ್ತಿ ಅಲ್ಲ ಆಗ, ಈಗ ಹಾಗೆ ಮಳೆಗೆ ಈ ಗಂಗೆ ಬರುದು. ಒಂದು ರೀತಿಯಲ್ಲಿ ಹುಳ ಅದು. ಇಲ್ಲಿ ನೀರು ಬೀಳೋ ಜಾಗದಲ್ಲಿ ಜಾಸ್ತಿ ಇರುದು. ಇಲ್ಲೆಲ್ಲ ನಮ್ಮ ತೋಟದಲ್ಲಿ ಅದುವೇ ಇರುದು ಗಂಗೆ. ನಾವು ಗಂಗೆ ಅಂತ ಹೇಳುದು.
ಇವತ್ತು ತುಂಬಾ ಗಾಳಿ, ಬೆಳಿಗ್ಗಿಂದ ಗಾಳಿ.
ಗಾಳಿ ಯಾಕೆ ಮತ್ತೆ ಮಳೆ ಗಾಳಿ ಬರ್ಲಿಕ್ಕೆ ಮತ್ತೆ ಯಾಕೆ?
ಹೌದು, ನಿನ್ನೆ ಎಲ್ಲ ಮೊನ್ನೆ ಕಹಿ ಕುಡ್ದದ್ದು, ಇವತ್ತು ವ್ಲಾಗ್ ಮಾಡ್ತಿದ್ದೇವೆ. ಅದು ಎನರ್ಜಿ ಎಲ್ಲ ಬರ್ಬೇಕಲ್ಲ, ಹಾಗೆ ಇವತ್ತು ವ್ಲಾಗ್. ನಿನ್ನೆ ಎಲ್ಲ ಮೊನ್ನೆ ಕುಡ್ದು ಆಟಿ ಅಮಾವಾಸ್ಯೆ ಕಷಾಯ ಕುಡ್ದದ್ದು. ಹಾಗೆ ಇನ್ನು ಭಯಂಕರ ಗಾಳಿ ಉಂಟು ಬೆಳಿಗ್ಗೆ ಬೆಳಿಗ್ಗೆ, ಕಣ್ಣಿಗೆಲ್ಲ ಇದು ಬೀಳ್ತದೆ ಧೂಳು ಗಾಳಿಗೆ.
ಅದು ಗಾಳಿಗೆ.
ಮಳೆ ಬರದೆ ಎಷ್ಟು ಮಳೆ ಬಂದಿದೆ ನಿನ್ನೆ ರಾತ್ರಿ, ಇವತ್ತು ಸ್ವಲ್ಪ ಹಗಲು ಸ್ವಲ್ಪ ಕಡಿಮೆ.
ರಾತ್ರಿ ಬರ್ತದೆ, ಹಗಲೇ ಸ್ವಲ್ಪ ಕಡಿಮೆ.
ಬಟ್ಟೆ ಎಲ್ಲ ಇದು ತೊಳೆಯಲಿಕ್ಕೆ ಭಾರಿ ಚಂದ, ಒಳ್ಳೇದು, ಬೇಗ ಒಣಗ್ತದಲ್ಲ. ಹಾಗೆ ಆಟಿ ಅಮಾವಾಸ್ಯೆ ದಿನ ಭಾರಿ ಮಳೆ, ಇವತ್ತು ನೋಡಿದ್ರೆ ಬಿಸಿಲು, ಮಳೆ ಮಳೆ ಸಹ ಬರ್ತದೆ. ಖುಷಿ ಆಗ್ತದೆ ಗಾಳಿ ಬರುವಾಗ. ಒಂದು ಬೀಚ್ ಸೈಡ್ ಅಲ್ಲಿ ಹೋದವರಿಗೆ ಗೊತ್ತಿರ್ಬೋದು, ಬೀಚ್ ಸೈಡ್ ಅಲ್ಲಿ ನಿಲ್ಲುವಾಗ ಹೇಗೆ ಗಾಳಿ ಬರ್ತದೆ ನೋಡಿ, ಆ ರೀತಿ ಗಾಳಿ ಬರ್ತದೆ. ಈ ಮರ ಉಂಟಲ್ಲ, ಅದನ್ನು ಕಟ್ ಮಾಡುದು ಅಂತೇಳಿ ಕಟ್ ಮಾಡಿ ಅದು ಚಿಗುರು ಬರ್ತದೆ ಮತ್ತೆ, ಅದಕ್ಕೋಸ್ಕರ ಅದೊಂದು ಒಣಗಿದ ಹಾಗೆ ಉಂಟಲ್ಲ, ಹಾಗೆ ಇದನ್ನೀಗ ಕಟ್ ಮಾಡುದು.
ಈಗ ಅದು ಒಣಗಿದ ಹಾಗೆ ಆಗಿದೆ.
ಚಿಗುರು ಬರಲಿ ಚಂದ. ಸ್ವಲ್ಪ ಚಿಗುರು ಬಂದಿದೆ ಕೆಳಗೆಲ್ಲ, ಒಲೆಯೆಲ್ಲ. ಅದನ್ನು ಇಲ್ಲಿಂದ ಕಟ್ ಮಾಡಿದ್ರೆ
ಅದು ಅಡರಡರಾಗಿದೆ.
ಮತ್ತೆ ಚಿಗುರು ಬರ್ತದೆ ನೋಡಿ. ಈ ರೀತಿ ಕಟ್ ಮಾಡಿ ಆಯ್ತು.
ಈಗ ಇಲ್ಲಿ ಕಟ್ಟಬೇಕಂತ ಪ್ಲಾಸ್ಟಿಕ್, ಇಲ್ಲ ನೀರು ಹೋಗಿ ನೀರು ನೀರು ನೀರಾಗಿದೆ ಅಂತ ಗೊತ್ತಿಲ್ಲ.
ಕಟ್ಟುವಲ್ಲ, ಇಲ್ಲದ್ರೆ ನೀರು ಬಿದ್ದು ಬಿದ್ದು ನೀರು ನೀರು ಆಗಿದೆ ಇದು. ಇದರಲ್ಲಿ ಒಂದು ಮೊಂಟೆ ಕೂತ್ಕೊಂಡಿದೆ ನೋಡಿ ಇಲ್ಲಿ, ಗೊತ್ತೇ ಆಗುದಿಲ್ಲ, ಸೇಮ್ ಕಲರ್ ಉಂಟು ಮರ ಮತ್ತೆ ಅದರ ಸ್ಕಿನ್ ಕಲರ್.
ಸ್ಟಿಕ್ ರೋಲ್ ಉಂಟಲ್ಲ, ಅದನ್ನು ತುಂಡು ಮಾಡಿದ್ದು, ಅದು ಅದರ ಹಾಕಲಿಕ್ಕೆ ಅದಕ್ಕೆ ಇದು ಇಲ್ಲದ್ರೆ ಉಂಟಲ್ಲ, ಇಲ್ಲದ್ರೆ ನಾವು ಪ್ಲಾಸ್ಟಿಕ್ ಕಟ್ಟಬೇಕು, ಅದರ ಬದಲು ಇದನ್ನು ಹಾಕಿ ಬಿಡುವ ಅಂತ. ಇದು ಫುಲ್ಲು ಕ್ಲೋಸ್ ಮಾಡ್ಲಿಕ್ಕೆ ಉಂಟು, ಇದು ಬಂದ್ ಮಾಡ್ಲಿಕ್ಕೆ ಉಂಟು.
ನೋಡಿ ಈ ರೀತಿ ಸ್ಟಿಕ್ ಇದ್ದು ಬರ್ತದಲ್ಲ ಲಾಲಿ, ಅದರದ್ದು ಪ್ಲಾಸ್ಟಿಕ್, ಅದನ್ನು ಇನ್ನು ಅದು ನಾವು ಅವತ್ತು ತಂದಿದ್ದದ್ದು, ಅದನ್ನು ಅದಕ್ಕೆ ಹಾಕುವ ಅಂತ
ತುಂಡು ಮಾಡಿ ಕ್ಲೋಸ್ ಮಾಡ್ಲಿಕ್ಕೆ ಉಂಟು ಅದನ್ನು.
ಪ್ಲಾಸ್ಟಿಕ್ ರೆಡಿ ಮಾಡಿ ತಂದೆವು. ಇನ್ನು ಹಾಕುದು ಅದಕ್ಕೆ.
ಅದು ಚಪ್ಪದಕ್ಕೆ ಆಗಲಿಕ್ಕಿಲ್ಲ, ಸಪ್ಪದಕ್ಕೆ ಮಾತ್ರ
ಅದು ನೀರು ಬಿದ್ದರೆ ಈಗ ಕಟ್ ಮಾಡಿದಷ್ಟೇ ಅಲ್ಲ, ನೀರು ಬಿದ್ದರೆ ಈಗ ಮಳೆ ಬಂದು ಹಾಳಾಗ್ತದೆ ಅಂತ ಹೇಳಿ ಹೀಗೆ ಕಟ್ಟುದು.
ಹಾಳಾಗ್ತದ ಅಂತ ಕಾಣ್ತದೆ.
ಇಲ್ಲಿಗೂ ಆಟಿಕೆಲಂಜ ಬಂದಿದೆ, ಅಲ್ಲಿ ಕೇಳ್ತಾ ಉಂಟು, ಇದು ಹೊಡೆಯುವುದು ಸೌಂಡ್ ಕೇಳ್ತಾ ಉಂಟು ಅಲ್ಲಿ.
ಆಟಿಕೆ ಅಂಜ ಬಂದಾಯ್ತಾ ಅಲ್ಲಿ ಟಪ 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 ಇದು ಎಂಥದ್ದು
ಎಂತ
ಆಟಿಕೆ ಅಂಜ ಅಂದರೆ ನಿಮಗೆ ಗೊತ್ತುಂಟಾ? ಆಟಿಯಲ್ಲಿ ಅಂದರೆ ಆಷಾಢದಲ್ಲಿ ಈಚೆ ಬರ್ತಾರೆ ವೇಷ ಎಲ್ಲ ಹಾಕೊಂಡು ಅವರೇ.
ಅವರು ಬಂದಿದ್ದಾರೆ, ಸೌಂಡ್ ಕೇಳ್ತದೆ. ಈಚೆ ಬಂದ್ರೆ ಒಳ್ಳೇದಿತ್ತು. ಬೆಡ್ಡ
ಬೆಕ್ಕಲು ಎಲ್ಲ ಅದನ್ನು ತೆಗಿತೀರಾ ಅಂತ ಕಾಣ್ತದೆ ನಮಗೆ, ನಾವು ಹಾಕಿದ್ದು ಕೂಡ.
ನೋಡಿ, ಕಟ್ ಮಾಡಿ ಅದಕ್ಕೆ ಪ್ಲಾಸ್ಟಿಕ್ ಹಾಕಿ ಆಯ್ತಾ. ಇನ್ನು ಚಿಗುರು ಬರ್ತದೆ ಚಂದ, ಅದಕ್ಕೆ ಮಳೆ ನೀರು ಬೀಳ್ಬಾರ್ದು ಅಂತೇಳಿ.
ಇಲ್ಲದ ಕೊಳೆತು ಹೋಗ್ತದೆ. ಇಲ್ಲಿ ನಾವು ತುಂಡು ಮಾಡ್ತೇವೆ, ಅಲ್ಲಿ ನೀರು ಬಿದ್ದರೆ ಅದೆಲ್ಲ ಕೊಳೆತು ಹೋದ್ರೆ ಅಂತ ಡೌಟಲ್ಲಿ ಕಟ್ಟಿದ್ದು. ನಮ್ಮ ಬೆಕ್ಕಿ ಉಂಟಲ್ಲ, ಶೀತ ಆಗಿದೆ. ಅದಕ್ಕೆ ಡಾಕ್ಟರ್ ಅಂತ ಹೇಳಿದ್ದಾರೆ, ಇದರದ್ದು ಈ ಚಿಗುರನ್ನು ತುಳಸಿದು ಚಿಗುರು ಕೊಡಲಿಕ್ಕೆ, ಚಿಗುರಿನ ರಸ ಕೊಡಲಿಕ್ಕೆ ಹೇಳಿದ್ದಾರೆ. ಈಗ ಕೊಡ್ಲಿಕ್ಕೆ ಉಂಟು ಅದಕ್ಕೆ. ಇದೆಂತ ಬಂದಾಗಿದೆ, ಹುಳ ಉಂಟು ಅಂತ ಇದರೊಳಗೆ.
ಎಲ್ಲಿ? ಹೌದು, ಎಂತದೋ ಉಂಟು.
ಅದನ್ನು ನೋಡಿ ಇದು ಮಾಡಬೇಕು.
ಹಾಗೆ ಇದು ಬೆಕ್ಕಿಗೆ ತುಳಸಿಯ ರಸ ಒಳ್ಳೇದಂತೆ. ಹಾಗೆ ಒಂದು ಬೆಕ್ಕಿಗೆ ಶೀತ ಶೀತ ಆಗಿದೆ ಅಲ್ಲ. ಹಾ, ಎಂತ ಮಾಡುದು ಇನ್ನು? ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ.
ಇದನ್ನು ಜಜ್ಜಬೇಕು. ಇದು ಹಳದಿ ಹಳದಿ ಇರೋದು ಮೊನ್ನೆ ಅರಶಿನ ನನಗೆ ಜಜ್ಜಿತ್ತು, ಹಾಗೆ ಆ ಕಲರ್ ಬಂದದ್ದು. ಈ ಕಲ್ಲು ಕಪ್ಪಿದ್ದದ್ದು ಹೀಗೆ ಆಗಿದೆ ನೋಡಿ, ಮತ್ತೆ ಅದು ಹೋಗ್ತದೆ ಈಜಿ ಈಜಿ.
ನೋಡಿ, ಬೆಕ್ಕಿಗೆ ಮದ್ದು ರೆಡಿ, ತುಳಸಿ ಎಲೆಯ ರಸ. ಅದು ಬಾ, ಒಳ್ಳೇದು, ಮೀನಿನ ನೀರದು.
ಕುಡಿತಾ ಇಲ್ಲ ಗೊತ್ತಿಲ್ಲ.
ಹಾ,
ಬಾ ಬಿಲ್ಲ ಬಿಲ್ಲ ಬಾ ಬಿಲ್ಲ ಬಾ.
ಹೋಗು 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 ಹೋಗು, ಬಸ್ ಇನ್ನು ಸ್ವಲ್ಪ ಉಂಟು ಬಾ. ಇದು ಬೆಕ್ಕಿಗೆ ಅಂತೆಲ್ಲ ಪ್ಲೇಟ್ ಮದ್ದಿಗೆ.
ಅದು ಮದ್ದು ಕೊಡ್ಲಿಕ್ಕೆ ಎಂತದ್ದು ಕೊಡ್ಲಿಕ್ಕೆ ಈ ಪ್ಲೇಟ್ ಮತ್ತೆ ಇದು.
ಅದು ಬೆಕ್ಕಿಗೆ ಅಂತೆಲ್ಲ.
ಇದು ನನ್ನ ಮೊಮ್ಮಗನ ಮದ್ದಿದ್ದು, ಅದರದ್ದು ಇದು ಕೊಟ್ಟದ್ದು.
ಅದರದ್ದು ನಮ್ಮ ಅಜ್ಜ ಉಂಟಲ್ಲ, ಯಾರೋ ಒಬ್ರು ಹಸುವಿನ ಕರು ಉಂಟಲ್ಲ, ದನದ ಕರುವನ್ನು ಯಾರೋ ಬಿಟ್ಟಿದ್ದಾರೆ ಅಂತ, ಚಿಕ್ಕದು ಗಂಡು ಕರುವನ್ನ ಯಾಕೆಲ್ಲ ಬಿಡ್ತಾರೆ ಅಂತ. ಒಂದು ಬೆಕ್ಕನ್ನು ಬಿಡುದು ಅಥವಾ ನಾಯಿಯನ್ನು ಬಿಡುದು. ಈಗ ದನ, ನನಗೆ ದನ ಬಿಡ್ತಾರೆ ಅಂತ ಗೊತ್ತೇ ಇರಲಿಲ್ಲ, ಅಮ್ಮ ಹೇಳುವಾಗ್ಲೇ ಗೊತ್ತು ಗಂಡು ಕರುವನ್ನು ಬಿಡುದಂತೆ ಕೆಲವರು. ಹಾಗೆ ಮೊನ್ನೆಯಿಂದ ಅಲ್ಲೇ ಉಂಟು ಅಂತ ಅಪ್ಪ ಹೇಳ್ತಿದ್ರು, ನಮ್ಗೆ ಹೋಗುವಾಗ ಕಾಣ್ಲೇ ಇಲ್ಲ. ಆಚೆ ಈಚೆ ಹೋಗುವಾಗ ಅಲ್ಲೇ ಉಂಟಂತೆ, ಮಳೆಗೆ ನಿಂತುಕೊಂಡೇ ಇತ್ತಂತೆ. ಈಗ ಉಂಟಾ ಗೊತ್ತಿಲ್ಲ. ಕೆಲವರ ಬುದ್ಧಿ ನೋಡಿ ಎಂತ ಅಂತೆಲ್ಲ ಒಟ್ರಾಸಿ ರೋಡ್ಗೆ ಬಿಟ್ಟು ಬಿಡುದು. ಅದೆಂತ ಮಾಡುದು, ಚಿಕ್ಕದು ಕೂಡ ಅಂತೆ, ದೊಡ್ಡ ಸಲ್ಲ. ಮತ್ತೆ ನಮಗೆ ತರ್ಲಿಕ್ಕೂ ಗೊತ್ತಿಲ್ಲ, ಯಾಕೆಂತ ಹೇಳಿದ್ರೆ ಯಾವ್ದಾದ್ರು ಮನೆದಾಗಿದ್ರೆ, ಯಾರಾದ್ರು ತಪ್ಪಿ ಬಂದಿದ್ರೆ, ತಪ್ಪಿ ಬಂದ್ರೆ ಅವ್ರು ಬಂದು ಕರ್ಕೊಂಡು ಹೋಗ್ತಿದ್ರು. ತಪ್ಪಿ ಬಂದದಲ್ಲ ಅದು, ಅದು ತುಂಬಾ 3-4 ದಿನ ಆಯ್ತಂತೆ ಅಲ್ಲೇ ಇತ್ತು ಅಂತ ಹೇಳ್ತಿದ್ರು. ಎಂತೆಲ್ಲ ಜನ ಇದ್ದಾರೆ ನೋಡಿ, ಎಲ್ಲ ಬಿಡುದು ಪ್ರಾಣಿಗಳನ್ನೆಲ್ಲ. ಅವರಿಗೊಂದು ಎಂತ ಇಲ್ಲದ್ರೆ ಉಂಟಲ್ಲ, ಸಾಕ್ಲಿಕ್ಕೆ ಆಗದಿದ್ರೆ ಇದು ಸಾಕ್ಲೇಬಾರ್ದು ಇದನ್ನು. ಇಲ್ಲದ್ರೆ ಅದನ್ನು ಕರುವನ್ನು ಮರಿಯನ್ನೆಲ್ಲ ಬಿಡುದೇ ಕೆಲವರು. ಅವರಿಗೆಲ್ಲ ಶಿಕ್ಷೆ ಆಗ್ತದೆ, ಅವರವರೇ ಬಿಡ್ತಾರಲ್ಲ, ಅವರಿಗೆ ಶಿಕ್ಷೆ ಆಗ್ತದೆ. ಮೈದಾದಲ್ಲಿ ಕೇಳುದು ಅಪ್ಪ ಇದನ್ನು ಈ ರೀತಿ ತಂದಿದ್ದಾರೆ, ಲೂಸ್ ಪ್ಯಾಕೆಟ್ ಇದು. ನಮ್ಗೆ ಪ್ಯಾಕೆಟ್ ಮೈದಾ ಬೇಕಿತ್ತು,
ಸ್ವಲ್ಪ ಬೇಕಿತ್ತು ಮೈದಾ ತಿನ್ಬಾರ್ದು, ಆದರೂ ಕೂಡ ನಮಗೆ ಯಾವಾಗ ಸ್ವಲ್ಪ ಬೇಕು, ಯಾವಾಗಾದ್ರೂ ಒಮ್ಮೆ ತಿಂದರೆ ಎಂತ ಆಗುದಿಲ್ಲ. ನೋಡಿ ಇದರೊಳಗೆ ಉಂಟಲ್ಲ, ಇದು ಇತ್ತು ಅಂತ ಚಿಕ್ಕ ಅಂದ್ರೆ ಪಾತೆ ಅಲ್ಲ, ಚಿಕ್ಕ ಒಂದು ನೊಣ ರೀತಿಯಲ್ಲಿ ಇತ್ತು. ಅದುಂಟಲ್ಲ ಇಲ್ಲಿಂದೆಲ್ಲ ಹೋಗಿದೆ. ಇಲ್ಲಿ ನೋಡುವಾಗ ಇಲ್ಲಿ ಇತ್ತು ನೊಣ, ಇಲ್ಲಿತ್ತು.
ನೋಣ
ಅದು ನಾನೀಗ ತೆಗೆಯುವಾಗ ಉಂಟು, ಅದೆಲ್ಲ ಇಲ್ಲಿ ಹೋಗಿ ಅದರ ರೆಕ್ಕೆ ಎಲ್ಲ ಹೀಗೆ ಬಿದ್ದಿದೆ ಅದಕ್ಕೆ.
ಇಲ್ಲಿಂದ ಬಂದದ್ದು. ಅದನ್ನು ತರಲೇಬಾರ್ದು ಲೂಸ್ ಪ್ಯಾಕೆಟ್. ನೋಡಿ ಅವ್ರು ಕೊಡುದು ನೋಡಿ, ಈ ರೀತಿ ಕೊಡುದ, ಮಣ್ಣು ಹಾಕಿ, ಮಣ್ಣಲ್ಲ ಅದು, ಪ್ಲಾಸ್ಟಿಕ್ ಎಲ್ಲ ಒಳ್ಳೆದೇ ಇಲ್ಲ ನೋಡಿ
ಮಣ್ಣು ಎಂತೆಲ್ಲ ಉಂಟು, ಒಟ್ರಾಸಿ ತಂದದ್ದು. ಇದು ತರುವಾಗ ಸಹ ಹಾಗೇನೆ ಕೊಡುವ
ಈ ರೀತಿ. ಅವ್ರು ತರ್ಲಿಕ್ಕೆ ಹೇಳಿದ್ದು ಪ್ಯಾಕೆಟ್, ಅವ್ರು ಲೂಸ್ ತಂದು ಈ ರೀತಿ ಮಣ್ಣು ಮಣ್ಣು ಮಣ್ಣಲ್ಲ, ಈ ಪ್ಲಾಸ್ಟಿಕ್ ಎಲ್ಲ ಈಗ ಎಂತ ಕೊಡುದಂತ.
ಎಂತೆಲ್ಲ ಉಂಟು ಇದು. ಇದರಲ್ಲಿ ಇದೆಲ್ಲ ಉಂಟು, ಎಂತದ್ದು ಎಂತದಂತ ಹೇಳಿದ್ರೆ ಇರುವೆ ಇರುವೆ ಗುಗ್ಗುರು ಎಂತೆಲ್ಲ ಉಂಟು ಅದರಲ್ಲಿ.
ಗುಗ್ಗುರು ಲೂಸ್ ಮೈದಾ ತರಲೇಬಾರ್ದು, ಪ್ಯಾಕೆಟ್ ತರಬೇಕು.
ಎಲ್ಲ ಬಿಸಾಡ್ಬೇಕಷ್ಟೇ. ಮತ್ತೆ
ಇಲ್ಲದ್ರೆ ಅದು ಎಕ್ಸ್ಪೈರಿ ಡೇಟ್ ಆಗಿದೆ ಎಂತ ಅಂತ ಗೊತ್ತಾಗುದಿಲ್ಲ.
ಅದು ಲೂಸ್ ತಂದ್ರೆ ಗೊತ್ತಾಗುದಿಲ್ಲ ಅಲ್ಲ.
ಹಾ
ಪಾತ್ರೆ ಇತ್ತು ಈಗ ಉಂಟಾ, ಎಷ್ಟು ಹುಳ ಉಂಟು ಏನು.
ಹೌದು.
ಇದನ್ನು ಏನೇ ಇದನ್ನು ಬಿಸಾಡೋದು, ಮತ್ತೆ ಎಂತ ಮಾಡೋದು?
ಒಳ್ಳೇದಿಲ್ಲ.
ಇದನ್ನು ತಿನ್ಲಿಕ್ಕೆ ಆಗ್ತದೆ? ಅದರಲ್ಲಿ ಈ ಚಿಟ್ಟೆ ಎಲ್ಲ ಹೋಗಿ ಅದರ ರೆಕ್ಕೆ ಇದೆಲ್ಲ ಇಲ್ಲಿ ಬಿದ್ದಿದೆ.
ಚಿಟ್ಟೆ, ಗುಗ್ಗುರು.
ಎಲ್ಲ ಉಂಟು ಇದರಲ್ಲಿ.
ಮತ್ತೆ ಇದು ಪ್ಲಾಸ್ಟಿಕ್ ಕೂಡ ತೂತಾಗಿದೆ. ಅವರು ಅದು ಹೀಗೆ ಮಾಡಿ, ಅಲ್ಲ ಇಲ್ಲಿಂದ ರಟ್ಟಿತ್ತು.
ಇದನ್ನು ಹೀಗೆ ಮಾಡ, ಹೀಗೆ ಮಾಡುವಾಗ ಹೀಗೆ ಇಲ್ಲಿ ಎಂತದು ಆಗಿದೆ.
ಹಾ ಹಾ ಹಾ, ನೋಡಿ ನೋಡಿ, ಎಂತ ಒಂದು ಪ್ಲಾಸ್ಟಿಕ್.
ಛೇ,
ಒಮ್ಮೆ ವಾಪಸ್ ಮಾಡಿ, ನೀರು ಬಿದ್ದಾಗೆ ಪೈಪಿಂದ ಬೀಳ್ತಾ ಉಂಟು, ತೂತಾಗಿ ಕೊಟ್ಟದ್ದು.
ತೂತು ಏನು ಬಿಸಾಡೋದು ಮತ್ತೆ?
ಅವರಿಗೆ ಕೊಡ್ಲಿಕ್ಕೂ ಅಲ್ಲ ಇದನ್ನು ವಾಪಸ್ ಹೋಗಿ ಪೇಟೆಗೆ ಹೋಗಿ ವಾಪಸ್ ಹೋಗುವಾಗ ಅಲ್ಲಿಗೊಂದು ಖರ್ಚು.
ಅದನ್ನು ಕೊಡ್ಲಿಕ್ಕೆ ಆಗುದಿಲ್ಲ, ಅದನ್ನು ಬಿಸಾಡೋದೇ ಉತ್ತಮ.
ಇವರು ನೋಡಿ ಊಟ ಹಾಕ್ಲಿಕ್ಕೆ ಅಲ್ಲ, ಊಟ ಹಾಕುವ.
ಸ್ನ್ಯಾಕ್ಸ್ ಬೇಕಾ? ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಬಂತು ಬಂತು.
ಬೇಡ ಬೇಡ, ಸ್ನ್ಯಾಕ್ಸ್ ಬೇಡ ಬೇಡ ಬೇಡ, ಅದಕ್ಕೆ ಸ್ನ್ಯಾಕ್ಸ್ ಈಗ ಹಾಕ್ಲಿಕ್ಕಿಲ್ಲ. ಮನೆಗೆ ಒಂದು ಗೆಸ್ಟ್ ಬಂದಿದ್ದಾರೆ, ಅವರನ್ನು ತೋರಿಸುವ ಅಲ್ಲ, ತೋರಿಸ್ತೀರಾ?
ಹಾಂ, ತೋರಿಸು.
ಅವರು ಈಗ ತೋರಿಸ್ತಾರೆ, ಒಬ್ರು ಗೆಸ್ಟ್ ಯಾರು ಅಂತೇಳಿ ತೋರಿಸುವ, ನಿಮ್ಗೆ ಸಹ ತೋರಿಸುವ.
ನಮ್ಮ ಗೆಸ್ಟ್ ನೋಡಿ.
ಸಾಯ್ತದೆ ಅಂತೇಳಿ ನಾವು ಕೊಟ್ಟದ್ದು.
ವಾಪಸ್ ಹೇಳದೆ ತಂದ ಅಂತ ನೋಡಿ ಇಲ್ಲಿ ರಾಜ ಚಿಕ್ಕ ಚಿಕ್ಕ ತಂದದ್ದು.
ಅಪ್ಪ ಹೌದಂತ
ನಾವುಂಟಲ್ಲ ಸ್ವಲ್ಪ ದೊಡ್ಡ ತರ್ಬೇಕಂತ ಇದ್ದೆವು. ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ತಂದು ವಾಪಸ್ ರಾಶಿ ರಾಶಿ ತಂದಿಟ್ಟಿದ್ದಾರೆ.
ಉಪವಾಸ ತಂದಿದ್ದಾರೆ. ಗಪ್ಪೆ ಮೀನು ಚಂದ ಉಂಟು, ಆದ್ರೆ ಇದು ನಮಗೆ ದೊಡ್ಡ ಮೀನು ತರಬೇಕು ಅಂತ ಇದ್ದೆವು.
ಅದು ಚಿಕ್ಕ ಮೀನಂತ ನಮಗೆ
ಗಪ್ಪೆ ಮೀನು.
ಬೇಡ.
ಇವರೇ ನಮ್ಮ ಗೆಸ್ಟ್, ಮನೆಗೆ ಈಗ ಗೆಸ್ಟ್, ಮನೆಯ ಗೆಸ್ಟ್ ಆದವರು ಇನ್ನು ಸದಸ್ಯರು ನಮ್ಮ ಮನೆಯದು.
ಹಾಂ, ಕಾಣ್ತದ ಇಲ್ಲಿ ಉಂಟು.
ಮತ್ತೆ ಅದರ ಫುಡ್ ಎಲ್ಲ ಹಾಕಿದ್ದೇವೆ.
ಹಾಂ,
ಮತ್ತೆ ಇನ್ನೊಂದು ದೊಡ್ಡದಾದ ನಂತರ ಸರಿ ಕಾಣ್ಬೋದು. ಇದು ಎಲ್ಲೋ ಹೇಳದೆ ಅದಕ್ಕೆ ತಂದಿದ್ದಾರೆ ನೋಡಿ.
ಹೇಳದೆ ತಂದದ್ದು, ಹೇಳದೆ ಬೇಡ ಅಂತ ಹೇಳ್ತಾರಲ್ಲ, ಅದಕ್ಕೆ ಬೇಕಾಗಿ ಹೇಳದೇನೆ ತಂದದ್ದು.
ಈ ರೀತಿ ಉಂಟು ಮೀನುಗಳು.
ಮತ್ತು ಇದು ಫುಡ್ ಹಾಕಿದ್ದು ಅದಕ್ಕೆ. ಮೇಲೆ ನಿಲ್ಲುವುದಂತದ್ದು.
ಅದು ನಿಲ್ಲಿ, ಅದು ಮೇಲೆ ಬಂದು ತಿಂತದ ಅಂತದ್ದು.
ಹಾಂ, ತಿಂತದೆ.
ಅದು ಇಲ್ಲದೆ ಸಾಯದಿದ್ರೆ ಸಾಕು, ನಾವು ಸಾಯ್ತದೆ ಅಂತ ಹೇಳಿ ಕೊಟ್ಟದ್ದು ಹತ್ರ ಮನೆಗೆ.
ಮತ್ತೆಂತ ಮಾಡುದು? ಅದು ಸತ್ತು ಸತ್ತು
ಓಡ್ತಾ ಉಂಟಲ್ಲ ಅದು, ನಾನು ಕೈ ಇಡ್ತೇನೆ, ಕೈ ಬೆರಳಿಗೆ ಸ್ಪಾ ಆಗ್ತದೆ ನೋಡು.
ಕೈ ಬರುದಿಲ್ಲ ಅದು, ಅದು ಗೊತ್ತಾಗ್ತದೆ. ಇದು ಬರುದಿಲ್ಲ, ಅಲ್ಲಿ ಕೆರೆಗೆ ಹೋಗ್ಬೇಕು.
ಬರುದಿಲ್ಲ ಮೀನುಗಳು,
ಅದೇ ಗೊತ್ತುಂಟು, ಅದಕ್ಕೆ ಬರುದಿಲ್ಲ ಅದು.
ಬರುದೇ ಇಲ್ಲ. ಯಾವ್ದಿದು ಹೊಸತ್ತು ದೊಡ್ಡ ಮೀನು ಬಂದಿದೆ ಅಂತ ನೋಡುದ ಅಂತ.
ಹಾಂ, ಮೇಲೆ ಬಂದಲ್ಲಿ ಬೆಕ್ಕು ನೋಡ್ರಡಿ, ಇದು ಸಹ ತಿನ್ಬೋದು. ಮೇಲೆ ಬಂದಲ್ಲಿ ಅಲ್ಲಿಂದ ಬೆಕ್ಕು ಸಹ ಓಡ್ತಾ ಉಂಟು.
ಬರುದಿಲ್ಲ ಅಲ್ಲ ಮೀನುಗಳು, ಅಲ್ಲ ಇದು ಮೀನುಗಳು ಬರುದಿಲ್ವಾ ಅಂತಲ್ಲ,
ಇಲ್ಲ ಬರ್ತದೆ, ಅದು ಗೊತ್ತಾಗ್ತದೆ ಅಂತ ಅದಕ್ಕೆ.
ಎಂತ ಮಾಡುದು?
ಇನ್ನೆಂತ ಮಾಡುದು?
ಕೈಗೆ ಸ್ಪಾ ಬೇಡ್ವಾ? ಕೈಗೆ ಸ್ಪಾ ಸಹ ಇಲ್ಲ, ಎಂತದೂ ಇಲ್ಲ.
ಆ ಬೆರಳು ನೋಡಿ ಅದೆಲ್ಲ ಓಡಿ ಹೋಯ್ತು.
ಓಡ್ತದೆ, ಬರುದಿಲ್ಲ ಇರ್ಲಿ.
ಬರುದಿಲ್ಲಲ್ಲ.
ಸ್ಪಾ ಸಹ ಬೇಡ, ಎಂತ ಸಹ ಬೇಡ.
ಭೂತ ಎಂದದ್ದು ಇವತ್ತು ಈ ರೀತಿ ಉಂಟು.
ಬೂತಾಯಿ, ಇದು ಚಿಕ್ಕ ಬೂತಾಯಿ, ಚಿಕ್ಕದಲ್ಲ, ತುಂಬಾ ಚಿಕ್ಕದಲ್ಲ, ಮೀಡಿಯಂ ಸೈಜ್ ಇದು ಬೂತಾಯಿ.
ಚಿಕ್ಕದಲ್ಲ, ಸ್ವಲ್ಪ ಮೀಡಿಯಮ್ ಅಂತ.
ಇದಕ್ಕೆ ಎಷ್ಟು ಹೇಳಿದ್ದು?
ಜಾಸ್ತಿ ರೇಟ್ ಅಂತ, ಜಾಸ್ತಿ ರೇಟ್ ಅಂತ. ಕೆಜಿಗೆ 30, 300. ಇದಕ್ಕೆ ಇದು ಅರ್ಧ ಕೆಜಿ ಉಂಟು, 150 ರೂಪಾಯಿ. ಮೊಟ್ಟೆ ಇರ್ಬೋದು ಇದರಲ್ಲಿ.
ಮೊಟ್ಟೆ ಮೊಟ್ಟೆ ಮೀನುಗಳು.
ಮೊಟ್ಟೆ ಮೀನು ಈಗ ಸಿಗ್ತದೆ. ಬೂತಾಯಿ ಬಂಗಡೆಯಲ್ಲಿ ಮೊಟ್ಟೆ ಇರ್ತದೆ. ಬೂತಾಯಿ ಉಂಟಾ, ಬೂತಾಯಿ ಕ್ಲೀನ್ ಆದಮೇಲೆ ಇದಕ್ಕೆ ಉಪ್ಪು ಮತ್ತು ಅರಶಿನ ಹಾಕಿ ಚಂದ ಮಾಡಿ ತೊಳಿಬೇಕು. ತೊಳೆದಾದಂಥ ಇದು ಬರುದಿಲ್ಲ, ಸ್ಮೆಲ್ ಬರುದಿಲ್ಲ, ಅಂದರೆ ವಾಸನೆ ಬರುದಿಲ್ಲ. ಮೀನು ಮೀನು ಬರ್ತದೆ ನೋಡಿ, ಒಂದು ಮೀನು ಮೀನು ಬರ್ತದೆ, ಹಾಗೆ ಬರುದಿಲ್ಲ, ಸ್ವಲ್ಪ ಕಡಿಮೆ ಆಗ್ತದೆ ವಾಸನೆ. ಚಂದ ಮಾಡಿ ತೊಳೆದು ಮೀನು ಪದಾರ್ಥ ಮಾಡಿದರೆ ಆಯಿತು.
ಮತ್ತೆ ಆಟಿ ಕಷಾಯ ಎಲ್ಲರೂ ಹೆಚ್ಚಿನವರು ನಮ್ಮ ಆಚೆ ಸೈಡ್ ಎಲ್ಲ ಆಟಿ ಅಮಾವಾಸ್ಯೆ ಬರುವ ದಿನ ಎಲ್ಲರೂ ಕಷಾಯ ಕುಡಿತಾರೆ ಹೆಚ್ಚಿನವರು. ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಅದಕ್ಕೋಸ್ಕರ ಪ್ರತಿ ವರ್ಷ ಕುಡಿಯುದು. ನಾನು ಚಿಕ್ಕ ಇರುವಾಗಲೇ ನಂಗೆ ಪ್ರತಿ ವರ್ಷ ಕುಡಿಲಿಕ್ಕೆ ಉಂಟು ನಮಗೆ. ಅಂದ್ರೆ ಮನೆಯಲ್ಲಿ ಮಾಡ್ತಾರೆ. ಅಜ್ಜ ಅಜ್ಜಿರುವಾಗ ಅವರು ಮಾಡ್ತಿದ್ರು, ಆಗ ಜಾಸ್ತಿ ಕುಡಿಲಿಕ್ಕೆ ಇತ್ತು. ಈಗ ಸ್ವಲ್ಪ ಸ್ವಲ್ಪ ಕುಡಿಯುದು. ಹಾಗೆ ಅದು ಒಳ್ಳೇದು ಕುಡಿದ್ರೆ. ಈಗ ಎಲ್ಲರೂ ಹೆಚ್ಚಾಗಿ ಕುಡಿದು ಈಗ ಟೈಮ್ ಆಗಿರ್ಬೋದು ಈ ಬ್ಲಾಗ್ ಬರುವಾಗ. ಹಾಗೆ ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.